ಯಾವುದೇ ಒಬ್ಬ ವ್ಯಕ್ತಿ ಜೀವನದಲ್ಲಿ ಅವನು ಹುಟ್ಟಿದ ಕೂಡಲೇ ಅವನಿಗೆ ಒಂದು ಡೇಟ್ ಆಫ್ ಬರ್ತ್ ಅಂತ ಪ್ರಾರಂಭ ಆಗುತ್ತೆ. ಅದರಿಂದ ಅವನ ಮುಂದಿನ ಜೀವನದ ಆಗು ಹೋಗುಗಳ ಬಗ್ಗೆ, ಕಷ್ಟ ನಷ್ಟಗಳ ಬಗ್ಗೆ, ಸಂತಾನಗಳ ಬಗ್ಗೆ, ಮದುವೆಯ ಬಗ್ಗೆ, ಆಯಸ್ಸಿನ ಬಗ್ಗೆ, ಸಂಪತ್ತಿನ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ಅದರಲ್ಲಿ ನೋಡ್ಲಿಕ್ಕೆ ಸಾಧ್ಯತೆ ಇದೆ. ಓಂ ಶಿವಂ ಗುರುಭ್ಯೋ ನಮಃ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಶಿವಂ ಗುರೂಜಿಯವರ ಪಾದಾರವಿಂದಕ್ಕೆ ಸ್ಮರಿಸ್ಕೊಳ್ತಾ, ಆತ್ಮೀಯ ಬಂಧುಗಳೇ, ಸಾಕಷ್ಟು ಜನ ನನ್ನ ಹತ್ರ ನೀವು ಮಾತಾಡ್ತಾ ಇದ್ರಿ, ನನ್ನ ತರಗತಿಲೆಲ್ಲ ನೀವು ಪ್ರಶ್ನೆ ಕೇಳ್ತಾ ಇದ್ರಿ, ಆ ಜಾತಕ ನೋಡೋದೇ ಇಂಪಾರ್ಟೆಂಟಾ? ಹಾಗಾದ್ರೆ ಜ ಜಗತ್ತಿನಲ್ಲಿ ಜಾತಕ ಇಲ್ಲದೆ ಬದುಕಿದವ್ರು ಇಲ್ವಾ? ತುಂಬಾ ಚೆನ್ನಾಗಿ ಬದುಕೋದವ್ರು ಇದಾರಲ್ವಾ? ಜಾತಕ ಇಲ್ಲದೆ ಬದುಕಲಿಕ್ಕೆ ಸಾಧ್ಯನೇ ಇಲ್ವಾ? ಗೊತ್ತೇ ಆಗೋದಿಲ್ವಾ? ಏನೇನೋ ನೀವು ಪ್ರಶ್ನೆಗಳನ್ನ ನೀವು ಕೇಳ್ತೀರಿ. ಖಂಡಿತ ಸ್ನೇಹಿತರೆ, ಜಾತಕ ಯಾಕೆ ನೋಡಬೇಕು, ಜಾತಕದ ಫಲಗಳು ಏನು ಅನ್ನುವಂಥದ್ದು ಬಹುಮುಖ್ಯ. ಯಾಕೆ ಅಂತ ಹೇಳಿದ್ರೆ, ಯಾವುದೇ ಒಬ್ಬ ವ್ಯಕ್ತಿ ಜೀವನದಲ್ಲಿ ಅವನು ಹುಟ್ಟಿದ ಕೂಡಲೇ ಅವನಿಗೆ ಒಂದು ಡೇಟ್ ಆಫ್ ಬರ್ತ್ ಅಂತ ಪ್ರಾರಂಭ ಆಗುತ್ತೆ. ಆ ಡೇಟ್ ಆಫ್ ಬರ್ತ್ ಮುಖಾಂತರ ಅವನ ಜಾತಕದವನ್ನ ನಿರ್ಣಯ ಮಾಡಲಿಕ್ಕೆ ಸಾಧ್ಯತೆ ಇದೆ. ಅದೊಂದರಿಂದನಲ್ಲ, ಹಲವು ವಿಧಾನಗಳಿದೆ, ಅದು ಒಂದು ವಿಧಾನ. ಅದರಿಂದ ಅವನ ಮುಂದಿನ ಜೀವನದ ಆಗು ಹೋಗುಗಳ ಬಗ್ಗೆ, ಕಷ್ಟ ನಷ್ಟಗಳ ಬಗ್ಗೆ, ಸಂತಾನಗಳ ಬಗ್ಗೆ, ಮದುವೆಯ ಬಗ್ಗೆ, ಆಯಸ್ಸಿನ ಬಗ್ಗೆ, ಸಂಪತ್ತಿನ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ಅದರಲ್ಲಿ ನೋಡ್ಲಿಕ್ಕೆ ಸಾಧ್ಯತೆ ಇದೆ. ಇನ್ನೂ ಒಂದು ಬಹುಮುಖ್ಯವಾಗಿರ್ತಕ್ಕಂಥ ವಿಚಾರ ಅಂತ ಹೇಳಿದ್ರೆ, ಯಾವ ಸಮಯದಲ್ಲಿ ಕಂಟಕಗಳು ಇದೆ, ಯಾವ ಸಮಯದಲ್ಲಿ ಅಪಮೃತ್ಯು ಭಯವಿದೆ, ಯಾವ ಸಮಯದಲ್ಲಿ ಸಂಪತ್ತು ಸಿಗತ್ತೆ, ಯಾವ ಸಮಯದಲ್ಲಿ ಮದುವೆ ಆಗತ್ತೆ, ಯಾವ ಸಮಯದಲ್ಲಿ ಆ ಸಂತಾನ ಪ್ರಾಪ್ತಿ ಆಗತ್ತೆ ಅನ್ನೋದು ಈ ಜಾತಕದಲ್ಲಿ ಗೊತ್ತಾಗುತ್ತೆ. ಹಾಗಾಗಿ ಇದಕ್ಕೆ ನಮ್ಮ ಒಬ್ಬ ಸ್ನೇಹಿತ, ಒಬ್ಬ ಪ್ರಭಾಕರ ಅಂತ ಒಬ್ಬ ವ್ಯಕ್ತಿ, ಅವನು ಹದಿನೆಂಟು ಲಕ್ಷ ರೂಪಾಯಿ ಹಾಕಿ ಒಂದು ಜಿಮ್ ಅನ್ನು ಓಪನ್ ಮಾಡ್ದ. ಜಿಮ್ ಓಪನ್ ಮಾಡಿ ಆ ಜಿಮ್ಮಿಗೆ ಬರುವಂತ ಒಂದು ಕ್ಲೈಂಟ್ಸ್ ಇರ್ಬೋದು ಅಥವಾ ಕಸ್ಟಮರ್ಸ್ ಇರ್ಬೋದು ಭಾರಿ ಕಡಿಮೆ ಆಗೋಯ್ತು. ಸ್ಟಾರ್ಟಿಂಗ್ ತುಂಬಾ ಚೆನ್ನಾಗಾಯ್ತು, ಮತ್ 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 ಬರ್ಲೇ ಇಲ್ಲ, ಜನನೇ ಬರ್ಲಿಲ್ಲ. ಯಾಕೆ ನೋಡಿದ್ರೆ ಫುಲ್ ಹೈಫೈ ಮಾಡಿದಾನೆ, ಏನು ತೊಂದರೆ ಇಲ್ಲ, ಆದ್ರೂ ಯಾಕೆ ಜನ ಬರ್ಲಿಲ್ಲ, ಯಾಕೆ ಅವನಿಗೆ ಬಿಸ್ನೆಸ್ ಆಗ್ಲಿಲ್ಲ? ಹಾಗಾದ್ರೆ ಸಿಟಿ ಸೆಂಟರ್ನಲ್ಲಿ ಇಲ್ವಾ? ಇಲ್ಲ, ಒಳ್ಳೆ ಪ್ರೈಮ್ ಲೊಕೇಶನ್ ಅಲ್ಲೇ ಇದೆ, ಯಾಕೆ ಆಗ್ಲಿಲ್ಲ? ಮತ್ತೆ ನಾವು ಅವ್ನಿಗೆ ಯಾರೋ ಹೇಳಿದ್ರಂತೆ ಹದಿನೆಂಟು ಲಕ್ಷ ಹಾಕಿದ್ ಈಗ ಅದು ಇಪ್ಪತ್ತಾರು ಲಕ್ಷ ಆಗಿದೆ ಬಡ್ಡಿ ಗಿಡ್ಡಿ ಎಲ್ಲ ಸೇರಿ. ಯಾರೋ ಹೇಳಿದ್ರು, ಈಗ ಆಚಾರ್ಯ ಇದ್ದಾರೆ, ಹೋಗಿ ಕೇಳಿಸ್ಕೊ ನೋಡೋಣ ನಿನಗೆ ಅಂತ. ಬಂದ ನನ್ನ ಹತ್ರ ಜಾತಕ ನೋಡುತ್ತಾ ನೋಡ್ ನೋಡ್ತೀನಿ, ಅವನಿಗೆ ಆ ಕಬ್ಬಿಣದ ವಸ್ತುವಿನ ವ್ಯಾಪಾರ ವ್ಯವಹಾರ ಆಗ್ಬರಲ್ಲ ಅವನಿಗೆ. ಅವ್ನಿಗೆ ಹೇಳ್ದೆ, ಇದನ್ನ ಯಾರೋ ಹೇಳಿದ್ರು ನಿನಗೆ ಮಾಡು ಅಂತ.
ಇಲ್ಲ, ನಾನು ಅದೇನಿಲ್ಲ, ನನ್ನ ಮೈಂಡಲ್ಲಿ ಬಂತು, ನನಗೆ ಮಾಡಬೇಕು ಅಂತ ಅನಿಸ್ತು, ಹಿಂದೆ ನಾನು ಜಿಮ್ನಲ್ಲಿದ್ದೆ, ನಾನು ಹಾಗಾಗಿ ಅದನ್ನೇ ಮಾಡಿದೆ ಅಂತ ಹೇಳ. ಅಲ್ಲ ಕಣೋ, ಕೇಳಿಸ್ಕೊಳ್ಳೋದಲ್ವೇನೋ, ಯಾವ ಒಳ್ಳೆ ಜ್ಯೋತಿಷ್ ಹತ್ರ ಕೇಳಿದ್ರೆ, ಆಸ್ಟ್ರಾಲಜಿ ಹತ್ರ ಕೇಳಿದ್ರೆ ನಿನಗೆ ಹೇಳ್ತಾ ಇದ್ರು, ನೀನ್ ಯಾಕೆ ಅದನ್ನ ಮಾಡಕ್ ಹೋದೆ ಅಂತೇಳಿ. ಯಾಕೆ ಗುರುಗಳೇ? ಅವಾಗ ಹೇಳ್ತೀನಿ, ಈಗ ನಿನಗೆ ಇದು ಮಾಡಕ್ ಆಗೋದಿಲ್ಲ, ನಿನಗೆ ಈ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಗ್ರಹಗಳು ನಿನಗೆ ಅಷ್ಟು ಸಪೋರ್ಟ್ ಮಾಡ್ಲಿಕ್ಕಿಲ್ಲ, ಹಾಗಾಗಿ ನೀನು ಈ ವ್ಯವಹಾರವನ್ನ ಬಿಟ್ಟು ಬೇರೆ ವ್ಯವಹಾರ ಮಾಡ್ಲಿಕ್ಕೆ ಪ್ರಾರಂಭ ಮಾಡು ಅಂತ ಹೇಳಿದೆ. ಈಗ ಆಲ್ರೆಡಿ ಗುರುಗಳು ಇಪ್ಪತ್ತಾರು ಲಕ್ಷ ರೂಪಾಯಿ ಆಗಿದೆ ಬಡ್ಡಿ ಗಿಡ್ಡಿ ಸೇರಿ, ಅದರಲ್ಲೇ ಎತ್ತಲೇಬೇಕು, ಬೇರೆ ದಾರಿ ಇಲ್ಲ ನನಗೆ, ಲೋನ್ ಮಾಡಿಬಿಟ್ಟಿದ್ದೀನಿ ಬೇರೆ ಅಂದ. ಇಮಿಡಿಯೇಟ್ಲಿ ಅವನ ಹೆಂಡತಿಯ ಜಾತಕವನ್ನು ತಗೊಂಡೆ. ಹೆಂಡತಿಯ ಜಾತಕ ನೋಡುವಾಗ ಅವ್ರಿಗೆ ಆಗುತ್ತೆ, ಕಬ್ಬಿಣದ ವಸ್ತು ಆಗುತ್ತೆ, ಆದ್ರೆ ಅವರು ಅವರು ವರ್ಕ್ ಮಾಡಲ್ಲ. ಮತ್ತೆ ಸಂಪೂರ್ಣವಾಗಿ ಮಾರ್ಗದರ್ಶನ ಮಾಡಿದೆ, ನೀವು ನಂಬಲಿಕ್ಕೆ ಅಸಾಧ್ಯ, ಇವತ್ತು ಸಾಲದಿಂದ ಹೊರ ಬಂದು ಒಂದು ಬ್ಯಾಲೆನ್ಸ್ಡ್ ಲೈಫನ್ನು ಮೇಂಟೈನ್ ಮಾಡುವಂಗೆ ಆಗಿದೆ. ಅಂದ್ರೆ ಹೆಂಗ್ ಸಾಧ್ಯ ಅಂತ ಹೇಳಿದ್ರೆ, ನಮಗೆ ಯಾವ ಬಿಸ್ನೆಸ್ ಆಗಿ ಬರುತ್ತೆ ಅನ್ನೋದು ನಮಗೆ ಜಾತಕದಲ್ಲಿ ಗೊತ್ತಾಗುತ್ತೆ, ಯಾವ ವ್ಯವಹಾರಗಳು ಆಗಿ ಬರುತ್ತೆ ಅನ್ನೋದು ಜಾತಕದಲ್ಲಿ ಗೊತ್ತಾಗುತ್ತೆ. ಹಾಗಾಗಿ ಬಹುಮುಖ್ಯವಾಗಿ ನಾನು ಹೇಳ್ತೀನಿ, ಪ್ರತಿ ಯುಗಾದಿಗೆ, ಪ್ರತಿ ದೀಪಾವಳಿಗೆ ಒಂದ್ಸರಿ ಜಾತಕ ಪರಿಶೀಲನೆ ಮಾಡಿಸ್ಕೊಳ್ಳಿ. ಒಳ್ಳೆಯ ತಿಳಿದವ್ರ ಹತ್ರ ಹೋಗಿ ಜಾತಕವನ್ನ ಪರಿಶೀಲನೆ ಮಾಡಿಸ್ಕೊಂಡು ನನಗೆ ಸಂಭಾವಿತವಾಗಿರ್ತಕ್ಕಂತಹ ಮುಂದಿನ ದಿನಗಳ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಗೊಳ್ಳಿ. ಯಾವ್ದಾದಕ್ಕೆ ಎಷ್ಟೆಷ್ಟು ಖರ್ಚು ಮಾಡ್ತೀರಿ ಮಾಡಿ, ಯಾಕೆ ಮಾಡಬಾರ್ದು? ಮಾಡೋದಿಲ್ಲ. ಯಾಕೆ ಮಾಡಲ್ಲ ಅಂದ್ರೆ ಕರ್ಮ ಬಿಡಲ್ಲ, ಅನುಭವಿಸ್ಬೇಕಾಗಿರುತ್ತೆ, ಎಲ್ಲದು ನಿಮ್ ನಿರ್ಧಾರಗಳು. ಹಾಗಾಗಿ ನನ್ನ ಒಂದು ನಿಮ್ಗೆ ಸಲಹೆ ಅಂತ ಹೇಳಿದ್ರೆ, ಬನ್ನಿ ನನ್ನ ನಂಬರ್ ತಗೊಳ್ಳಿ, ನನ್ನ ನಂಬರ್ ತಗೊಂಡು ನೀವು ಖಂಡಿತ ನನ್ನ ಹತ್ರ ಒಂದು ಅಪಾಯಿಂಟ್ಮೆಂಟ್ ತಗೊಂಡು ಆ ಕೇಳಿ, ಮುಂದೆ ಏನ್ ಒಂದು ಪ್ರಶ್ನೆಗಳನ್ನ ಹಾಕಿ, ಒಂದಷ್ಟು ಪ್ರಶ್ನೆಗಳು ಇಟ್ಕೊಂಡು ಮುಂದೆ ಕೂತ್ಕೊಳ್ಳಿ. ಆವಾಗ ನಿಮ್ಗೆ ಮಾರ್ಗದರ್ಶನ ಸಿಗುತ್ತೆ ಸ್ನೇಹಿತರೆ. ಹಾಗಾಗಿ ಅಗತ್ಯವಾಗಿ ಒಂದು ಜಾತಕ ಪರಿಶೀಲನೆಯನ್ನ ಮುಂದಿನ ದಿನದಲ್ಲಿ ಮಾಡ್ಲಿಕ್ಕೆ ನೀವು ರೆಡಿಯಾಗಿ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.